ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೆ ಎಸ್ eshwarappa ನವರು ಬಿಜೆಪಿಯ ವಿರುದ್ಧ ಕೆಂಡ ಕಾರ್ತಾ ಇದ್ರು. ಜೊತೆಗೆ ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಮಕ್ಕಳ ಬಗ್ಗೆ ಎಷ್ಟು ವಿರೋಧವಾಗಿ ಮಾತನಾಡಿದ್ರು, ಆಕ್ರೋಶಭರಿತವಾಗಿ ಮಾತನಾಡಿದ್ರು ಅನ್ನೋದನ್ನ ನಾವು ನೀವೆಲ್ಲ ಗಮನಿಸಿದ್ದೇವೆ. ಜೊತೆಗೆ ಪಕ್ಷವನ್ನ ಬಿಟ್ಟು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಕೂಡ ಮಾಡಿದ್ರು ks eshwarappa. ಅದಾದ ನಂತರ ಸೋಲ್ತಾರೆ, ಅದೆಲ್ಲ ಇತಿಹಾಸ. ಇದಾ ಇದಾದ ನಂತರ ಈಗ ks eshwarappa ನವರು ಮತ್ತೆ ಪಕ್ಷಕ್ಕೆ ಅಂದ್ರೆ ಬಿಜೆಪಿಗೆ ವಾಪಸ್ ಬರುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬಿ ಎಸ್ ಯಡಿಯೂರಪ್ಪನವರೇ ಸ್ವತಃ ks eshwarappa ನವರಿಗೆ ಕರೆ ಮಾಡಿ ನೀವು ಮತ್ತೆ ಬಿಜೆಪಿಗೆ ಬರಬೇಕು ಅಂತ ಹೇಳಿ ಕರೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಮುನಿಸು ಮರೆತು ಮತ್ತೆ ಒಂದಾದ್ರ ದೋಸ್ತಿಗಳು. ಮುನಿಸಿಕೊಂಡ eshwarappaಗೆ ಯಡಿಯೂರಪ್ಪ ಕರೆ ಮಾಡಿದ್ರ? eshwarappaಗೆ ಕರೆ ಮಾಡಿ ವಾಪಸ್ ಪಕ್ಷ ಸೇರುವಂತೆ ಆಹ್ವಾನಿಸಿದ್ದಾರೆ. ಬಿಎಸ್‌ವೈ ಆಹ್ವಾನ ಕೇಳಿ ಸ್ವತಃ ks eshwarappa ನವರೇ ಶಾಕ್ ಆಗಿಬಿಟ್ಟಿದ್ದಾರೆ. ಚುನಾವಣೆ ವೇಳೆ ಬಿ ಎಸ್ ಯಡಿಯೂರಪ್ಪ ವಿರುದ್ಧ eshwarappa ನವರು ಹಿಗ್ಗಾ ಮುಗ್ಗಾ ವಾಗ್ದಾಳಿಯನ್ನ ನಡೆಸಿದ್ರು. ಯಡಿಯೂರಪ್ಪ ಮತ್ತು ಕುಟುಂಬದ ವಿರುದ್ಧ eshwarappa ಕಿಡಿಕಾರಿದ್ರು. ಬಿಎಸ್‌ವೈ ವಿರುದ್ಧ ವೈಯಕ್ತಿಕ ಹೇಳಿಕೆಗಳನ್ನು ಕೂಡ eshwarappa ಅವರು ನೀಡಿದ್ರು. ಈಗ ಯಡಿಯೂರಪ್ಪ ಫೋನ್ ಕಾಲ್ ಮಾಡಿದ್ದು eshwarappa ಅವರಿಗೆ ಆಶ್ಚರ್ಯ ಆಗಿಬಿಟ್ಟಿದೆ. ಬಿಎಸ್‌ವೈ ಆಹ್ವಾನಕ್ಕೆ ಆಯ್ತು ಸರ್ ಅಂತ ಹೇಳಿ eshwarappa ನವರು ಹೇಳಿದಾರಂತೆ. ಹೈಕಮಾಂಡ್ ಜೊತೆಗೆ ಮಾತನಾಡ್ತೀನಿ ಅಂತ ಬಿ ಎಸ್ ಯಡಿಯೂರಪ್ಪ ಅವರು ಹೇಳಿದ್ದಾರೆ. ಶೆಟ್ಟರ್ನ ಸೇರ್ಪಡೆ ಆದ ರೀತಿಯಲ್ಲೇ, ಅಂದ್ರೆ ಜಗದೀಶ್ ಶೆಟ್ಟರ್ ಅವರು ಕೂಡ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪಕ್ಷವನ್ನ ತೊರೆದು ಕಾಂಗ್ರೆಸ್ಗೆ ಹೋಗಿದ್ರು. ಅದಾದ ನಂತರ ಬಿಜೆಪಿಗೆ ಬಂದಂತಹ ಸಂದರ್ಭದಲ್ಲಿ ಅವರನ್ನ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು ಬಿಜೆಪಿ ಕಡೆಯಿಂದ. ಅದೇ ರೀತಿಯಾಗಿಯೇ ನನ್ನನ್ನು ಸೇರ್ಪಡೆ ಮಾಡಿಸಿಕೊಳ್ಳಿ ಅಂತ ಹೇಳಿ, ಅಂದ್ರೆ ದೆಹಲಿಯಲ್ಲಿ ಸೇರ್ಪಡೆ ಮಾಡಿಸಲು ಬಿಎಸ್‌ವೈ ಬಳಿ eshwarappa ನವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಇಲ್ಲಿ ರಾಜಕೀಯದಲ್ಲಿ ಯಾರು ಶತ್ರುವೂ ಅಲ್ಲ, ಮಿತ್ರನೂ ಅಲ್ಲ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಇದೇ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ks eshwarappa ಅವರು ತಮ್ಮ ಪುತ್ರ ಕಾಂತೇಶ್ಗೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೇಳಿದ್ರು.
ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಇದಕ್ಕೆಲ್ಲ ಕಾರಣ ಅಂದ್ರೆ ಈ ಕಾಂತೇಶ್ಗೆ ಟಿಕೆಟ್ ಕೈ ತಪ್ಪೋದಕ್ಕೆ ಕಾರಣ ಬಿ ಎಸ್ ಯಡಿಯೂರಪ್ಪನವರೇ ಅಂತ ಹೇಳಿ ಅವರ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಸ್ವತಃ ಶಿವಮೊಗ್ಗದಲ್ಲಿ ಬಿ ವೈ ರಾಘವೇಂದ್ರ ಅವರ ವಿರುದ್ಧವಾಗಿ ಬಂಡಾಯ ಅಭ್ಯರ್ಥಿಯಾಗಿ ಕೆ ಎಸ್ eshwarappa ನವರು ಸ್ಪರ್ಧೆ ಮಾಡಿದ್ರು. ಹಿಗ್ಗಾಮುಗ್ಗ ಬೈದಿದ್ರು ಬಹಿರಂಗವಾಗಿ eshwarappa ಅವರು ಬಿ ಎಸ್ ಯಡಿಯೂರಪ್ಪ ಅವರ ಫ್ಯಾಮಿಲಿ ಬಗ್ಗೆ. ಅದೇ ಬಿ ಎಸ್ ಯಡಿಯೂರಪ್ಪನವರು ಇವತ್ತು ಕೆ ಎಸ್ eshwarappa ನವರಿಗೆ ಕರೆ ಮಾಡ್ತಾರೆ, eshwarappa ನವರೇ ನೀವು ನಮ್ಮ ಪಕ್ಷಕ್ಕೆ ಮರಳಿ ವಾಪಸ್ ಬರಬೇಕು ಅಂತ ಕೇಳ್ತಾರೆ. ಈ ಮಾತನ್ನ ಸ್ವತಃ eshwarappa ನವರೇ ನಂಬೋದಕ್ಕಾಗಿಲ್ಲ. ಏನಪ್ಪಾ ಇದು, ನಾನು ಇಷ್ಟೆಲ್ಲ ಮಾತನಾಡಿದ್ರು ಈಶ್ವರ ಏನು ಯಡಿಯೂರಪ್ಪನವರು ನನ್ನನ್ನ ಮತ್ತೆ ಕರಿತಾ ಇದ್ದಾರಲ್ಲ ಅಂತ ಹೇಳಿ ಶಾಕ್ ಆಗ್ಬಿಟ್ಟಿದ್ದಾರಂತೆ eshwarappa ನವರು. ಅಂದ್ರೆ ಬಹಳ ಸ್ಪಷ್ಟ, ರಾಜಕೀಯದಲ್ಲಿ ಯಾರು ಮಿತ್ರನೂ ಅಲ್ಲ ಶತ್ರುವೂ ಇಲ್ಲ ಅಂತ ಹೇಳಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್.